ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ರಮ್ಯಾ. ಇವತ್ತು ಗುರುವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ.
ನಮ್ಮ ಶ್ರೀ ಹಿಂದೂ ಮಹಾಗಣಪತಿ ಕೊಳ್ಳೇಗಾಲ ಆರನೇ ದಿನದಾಗಿರುತ್ತೆ.
ಇವತ್ತಿನ ಕಾರ್ಯಕ್ರಮ ಭಕ್ತಿಗೀತೆಗಳ ಒಂದು ಆರ್ಕೆಸ್ಟ್ರಾನ ಇಟ್ಕೊಂಡಿದ್ದಾರೆ. ತುಂಬಾ ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಯಾವ ರೀತಿ ಆಡಿದ್ರು ಅಂತ ನೋಡೋಣ. ಆದರೆ ಸಾಂಗ್ನ ಯೂಟ್ಯೂಬಲ್ಲಿ ಹಾಕೋ ಹಾಗಿಲ್ಲ. ಸೊ ಅವರು ಮಾತಾಡಿರೋದನ್ನ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ದಯವಿಟ್ಟು ಕ್ಷಮಿಸಿ.
ಆದರೆ ತುಂಬ ತಮಾಷೆಯಾಗಿ ಮಾತಾಡ್ಕೊಂಡು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಹಾಗೆ ಇವತ್ತಿನ ಒಂದು ಅಲಂಕಾರ, ನಮ್ಮ ಗಣಪನಿಗೆ ತರಕಾರಿ ಒಂದು ಅಲಂಕಾರನ ಮಾಡಿದರು. ತುಂಬ ಅದ್ಭುತವಾಗಿ ಈ ಒಂದು ಅಲಂಕಾರನ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಕೊನೆಯ ದಿನ ಆಗಿರುತ್ತೆ. ಇಷ್ಟು ಬೇಗ 6 ದಿನ ಯಾವ ಥರ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿತ್ತು ಈ ಒಂದು 6 ಡೇಸ್ ಅಂತೂ. ಪ್ರತಿಯೊಬ್ಬರು ಕೂಡ ಬಂದು ಗಣಪನ ದರ್ಶನ ಮಾಡಿ ಹಾಗೆ ಒಂದು ಕಾರ್ಯಕ್ರಮನ ನೋಡ್ಕೊಂಡು ಹೋಗ್ತಾಯಿದ್ರು. ಇಷ್ಟೂ ದಿನ ಇಷ್ಟೆಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಅರೇಂಜ್ ಮಾಡಿರುವಂತಹ ಈ ಒಂದು ಗ್ರೂಪ್ಗೆ ಧನ್ಯವಾದಗಳು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಚೆನ್ನಾಗಿ ಈ ಒಂದು ಹಬ್ಬದ ಸೆಲೆಬ್ರೇಷನ್ ಎಲ್ಲ ಮಾಡಿದ್ದಾರೆ. ನಿಜಕ್ಕೂ ಗ್ರೇಟ್ಫುಲ್ ಅಂತಲೇ ಹೇಳ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಇದೇ ಥರ ಕೊನೆಯವರೆಗೂ ಒಗ್ಗಟ್ಟಿನಿಂದ ಖುಷಿ ಖುಷಿಯಾಗಿ ಹಬ್ಬನ ಮಾಡ್ಕೊಂಡು ಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಗ್ರೂಪ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಆ ವಿಘ್ನ ವಿನಾಶಕ ಎಲ್ರಿಗೂ ಒಳ್ಳೇದು ಮಾಡಲಿ. ಆ ದೇವ್ರ ಹತ್ರ ನಾವು ಕೇಳ್ಕೊತೀವಿ, ಪ್ರತಿ ವರ್ಷವೂ ಕೂಡ ಇದೇ ಥರ ಮಾಡ್ಕೊಂಡು ಬನ್ನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಶ್ರೀ ಹಿಂದೂ ಮಹಾಗಣಪತಿ ಕೊಳ್ಳೇಗಾಲ ಕೊನೆಯ ದಿನದಾಗಿರುತ್ತೆ. ನಮಗಂತೂ ತುಂಬ ಬೇಜಾರಾಗ್ತಾಯಿತ್ತು ಇದು ಕೊನೆಯ ದಿನ ಅಂತ. ಆದರೆ ಏನು ಮಾಡೋದಕ್ಕಾಗಲ್ಲ, ಗಣಪನ ಇಷ್ಟು ದಿನ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬರ್ತಾಯಿದ್ವಿ, ಇನ್ನು ಮುಂದೆ ನೋಡೋದಕ್ಕಾಗಲ್ಲ ಅಂತ ಬೇಜಾರಾಗ್ತಾಯಿತ್ತು. ಆದರೆ ಈ ಒಂದು ಮೆಮೊರೀಸ್ನ ನಾವು ಯಾವತ್ತೂ ಮರೆಯೋದಕ್ಕಾಗಲ್ಲ. ಅಷ್ಟು ಖುಷಿ ಕೊಟ್ಟಿದ್ದೆ ಈ ಒಂದು ಹಬ್ಬ ನಮಗೆಲ್ಲರಿಗೂ. ಹಾಗೆ ಇವ್ರು ಯಾವ ರೀತಿ ಮಾತಾಡ್ರು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಕೊಳ್ಳೇಗಾಲ ಎರಡನೇ ವರ್ಷದ ಅದ್ದೂರಿ ಗಣೇಶೋತ್ಸವದ ಅಂಗವಾಗಿ ಕಳೆದ ಬಾರಿ ಮೊದಲನೇ ವರ್ಷದ ಗಣೇಶೋತ್ಸವ ಬಹಳ ವಿಜೃಂಭಣೆಯಿಂದ ನೆರವೇರಿ ಇವತ್ತು ನಾವೆಲ್ಲರೂ ಕೂಡ ಎರಡನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿ ಹಿಂದೂ ಮಹಾ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ವಿಘ್ನ ವಿನಾಶಕ, ಬೇಡದವರಿಗೆ ಬೇಡದ ವರವನ್ನು ಕೊಟ್ಟು ಕಾಪಾಡ್ತಕ್ಕಂಥ ಕರುಣಾಸಾಗರ ಇವತ್ತು ನಮ್ಮ ಕೊಳ್ಳೇಗಾಲ ಪಟ್ಟಣದ ಮಾನಸ ಕಾಲೇಜ್ ಪಕ್ಕದಲ್ಲಿ ಈ ಒಂದು ಶುಭವೇದಿಕೆಯಲ್ಲಿ ಭಕ್ತರನ್ನು ಕೈ ಬೀಸಿ ಕರೆಯುವಂತ ವಿಘ್ನ ವಿನಾಶಕನ ಒಂದು ಪ್ರತಿಷ್ಠಾಪನೆಯ ಅಂಗವಾಗಿ ಹಲವಾರು ದಿನಗಳಿಂದಲೂ ಕೂಡ ಈ ಕಾರ್ಯಕ್ರಮಗಳು ಆಯೋಜನೆಯನ್ನು ಮಾಡಿ ಪ್ರತಿನಿತ್ಯವೂ ಕೂಡ ಈ ಒಂದು ವೇದಿಕೆಯಲ್ಲಿ ನೃತ್ಯ ಕಾರ್ಯಕ್ರಮ, ಭರತನಾಟ್ಯ ಕಾರ್ಯಕ್ರಮ, ಮನರಂಜನೆ ಕಾರ್ಯಕ್ರಮ ಎಲ್ಲವನ್ನು ಕೂಡ ನೆರವೇರಿಸಿ ಇವತ್ತು ಕೊನೆಯ ಕಾರ್ಯಕ್ರಮ ನಮ್ಮ ತಂಡದ ಪರವಾಗಿ ಈ ಒಂದು ಭಕ್ತಿಗೀತೆ, ಭಾವಗೀತೆ, ಜಾನಪದ ಗೀತೆಗಳ ಸಂಗಮ, ಸುಗಮ ಸಂಗೀತ ಕಾರ್ಯಕ್ರಮವನ್ನು ಇವತ್ತು ಏರ್ಪಾಡು ಮಾಡಿ ವಿಘ್ನ ವಿನಾಶಕನಿಗೆ ಇವತ್ತು ವಿಶೇಷವಾಗಿರ್ತಕ್ಕಂಥ ತರಕಾರಿ ಅಲಂಕಾರವನ್ನು ಮಾಡಿ ಇವತ್ತು ನಾವೆಲ್ಲರೂ ಕೂಡ ಆ ಭಗವಂತನ ಸನ್ನಿಧಾನದಲ್ಲಿ ಈ ಶುಭ ವೇದಿಕೆಯಲ್ಲಿ ನಾವೆಲ್ಲರೂ ಕೂಡ ಈ ಭಕ್ತಿಗೀತೆಗಳ ಕಾರ್ಯಕ್ರಮಗಳನ್ನ ಕೇಳಿ ಆ ಗಣೇಶನ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ. ಜೀವನದಲ್ಲಿ ಬರ್ತಕ್ಕಂಥ ಸರ್ವ ಕಷ್ಟಗಳನ್ನ ಪಾರ್ ಮಾಡ್ತಕ್ಕಂಥ ಗೌರಿ ತನಯ ವಿಘ್ನ ವಿನಾಶಕ ಸರ್ವರಿಗೂ ಕೂಡ ಸಕಲಿಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ನಮ್ಮ ಕನ್ನಡ ನಾಡಿಗೆ ಮಳೆಯಾಗಲಿ ಬೆಳೆಯಾಗಲಿ, ದೇಶವನ್ನು ಕಾಯುವ ಸೈನಿಕರಿಗೆ, ದೇಶದ ರೈತರಿಗೆ ಭಗವಂತ ಹೆಚ್ಚಿನ ಶಕ್ತಿಯನ್ನ ಆ ವಿಘ್ನ ವಿನಾಶಕ ಕರುಣಿಸ್ಲಿ ಅಂತೇಳಿ ಇವತ್ತು ಜಾನಪದ ತವರೂರು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಈ ನಮ್ಮ ಕೊಳ್ಳೇಗಾಲ ಪಟ್ಟಣ ಕಲಾವಿದರ ತವರೂರು. ಪ್ರತಿಯೊಬ್ಬರು ಕೂಡ ಗಣೇಶೋತ್ಸವದಲ್ಲಿ ಎಲ್ಲೇ ಕಾರ್ಯಕ್ರಮವನ್ನು ಮಾಡಿದ್ರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕುಳಿತು ಈ ಕಾರ್ಯಕ್ರಮವನ್ನು ಕೇಳಿ ಆನಂದಿಸಿ ಆಶೀರ್ವಾದ ಮಾಡುವಂತ ನಮ್ಮ ಕೊಳ್ಳೇಗಾಲದ ಜನತೆಗೆ ತಂಡದ ಪರವಾಗಿ ನಾವು ಧನ್ಯವಾದವನ್ನು ಸಮರ್ಪಿಸ್ತಾ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಆಗಮಿಸಿ ಗಣೇಶನ ಕೃಪೆಗೆ ಪಾತ್ರರಾಗಬೇಕು. ಇದೇ ದಿನ ಸರಿಯಾಗಿ 8, 8:30ಕ್ಕೆ ಮಹಾಮಂಗಳಾರತಿ ನೆರವೇರುತ್ತೆ. ವಿಘ್ನ ವಿನಾಶಕನಿಗೆ ದಯಮಾಡಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನ ಬಳಿ ಬರಬೇಕು, ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಎಂಬುದಾಗಿ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಈ ಒಂದು ಶ್ರೀ ಹಿಂದೂ ಮಹಾಗಣಪತಿ ಸೇವಾ ಮಂಡಳಿಯ ಸರ್ವರಿಗೂ ಕೂಡ ಭಗವಂತ ಸಕಲಿಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಗಣೇಶೋತ್ಸವ ನಡೆಯಲು ಅವರಿಗೆ ಹೆಚ್ಚಿನ ಶಕ್ತಿಯನ್ನ, ಒಗ್ಗಟ್ಟನ್ನ ಆ ವಿಘ್ನ ವಿನಾಶ ಕರುಣಿಸ್ಲಿ ಅಂತೇಳಿ ಇವತ್ತು ವೇದಿಕೆಯಲ್ಲಿ ನಾವೆಲ್ಲರೂ ಕೂಡ ಎಲ್ಲಾ ದೇವರ ಭಕ್ತಿಗೀತೆಗಳನ್ನ ಇವತ್ತು ನಾವೆಲ್ಲರೂ ಕೂಡ ಕೇಳಿ ಜಾನಪದ ಗೀತೆ, ಭಾವಗೀತೆ, ಭಕ್ತಿಗೀತೆಗಳ ಸಂಗಮ ಈ ಒಂದು ವೇದಿಕೆಯಲ್ಲಿ ನಾವೆಲ್ಲರೂ ಕೂಡ ಕೇಳ್ತಾ ವಿಘ್ನ ವಿನಾಶಕನ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ. ಪ್ರಥಮದಲ್ಲಿ ಒಂದೇ ಒಂದ್ ಸಾರಿ ಜೋರಾಗಿ ಕೂಗ್ತಾ ನಾವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬಂದ್ಬಿಡೋಣ. ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡ್ಲಿ. ಇಲ್ಲಿ ಆಗಮಿಸಿರ್ತಕ್ಕಂಥ ಸರ್ವರಿಗೂ ಕೂಡ ಜೀವನದಲ್ಲಿ ಬರುವ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರೂ ಕೂಡ ಭಗವಂತ ಕೊನೆ ಮಾಡ್ಲಿ ಅಂತ ಹೇಳ್ತಾ ಪ್ರಥಮದಲ್ಲಿ ನಾವೆಲ್ಲರೂ ಕೂಡ ಗಣಪತಿಯ ಪಾದಗಳಿಗೆ ಜೋರಾಗಿ ಕೂಗ್ತಾ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಪ್ರಾರಂಭ ಮಾಡೋಣ. ಆಡುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗುಂಜುಮಲೆ, 77 ಮಲೆಯ ನಾಟ್ಯವನ್ನಾಡುವಂತ ನಮ್ಮಪ್ಪಾಜಿ ಮುದ್ದುಮಲೆ ಮಾದೇವರ ಪಾದಕ್ಕೊಂದು ಬಾರಿ ಉಘೇಂದ್ರಪ್ಪ ಉಘೇ ಮಲಯ ಮೈಕಾರ್ ಮಾದೇಶ್ವರನ ಪಾದಕ್ಕೆ, ವಿಘ್ನ ವಿನಾಶಕನ ಪಾದಕ್ಕೆ, ಮರಡುಗುಡ್ಡ ಮಾದೇಶ್ವರನ ಪಾದಕ್ಕೆ, ಬಸವೇಶ್ವರರ ಪಾದಕ್ಕೆ, ಗುರುಮಲ್ಲೇಶ್ವರರ ಪಾದಕ್ಕೆ, ಗುರುಕಮಲೇಶ್ವರರ ಪಾದಕ್ಕೆ, ಸಿದ್ದಪ್ಪಾಜಿ ಬಂಟೆ ಸ್ವಾಮಿಯರ ಪಾದಕ್ಕೆ, ಗೌರಿ ಮಾತೆಯ ಪಾದಕ್ಕೆ, ಕೈಲಾಸವಾಸನ ಪಾದಕ್ಕೆ, ವೈಕುಂಠಾಧಿಪತಿಯ ಪಾದಕ್ಕೆ, ವಿಘ್ನ ವಿನಾಶಕನ ಪಾದಕ್ಕೆ, ಕೂಗದೇ ಇದ್ದವರ ಪಾದಕ್ಕೆ. ಎಷ್ಟು ಜನ ಜೋರಾಗಿ ಕೂಗ್ತಾರೋ ಗಣೇಶ ಕೂಗದವರು ಮಾತ್ರ ಒಳ್ಳೇದು ಮಾಡ್ಲಿ. ಎಡವಟ್ಟಾಯ್ತಾ? ಯಾಕೆ ಅಂದ್ರೆ ಬ್ಯಾಂಕಿಲ್ ಅಷ್ಟಕ್ಕೆ ಮಾತ್ರ ಬಡ್ಡು ಬತ್ತೆ, ಮಡಗಿಲ್ದವ್ರು ಬಡ್ಡು ಬಂದ ಅವ್ರು ಕೂಗ್ತಷ್ಟು ಪುಣ್ಯ ಹೋಗಿ ಅವ್ರ ಅಕೌಂಟ್ ಸೇರ್ತಿರುತ್ತೆ. ಇವತ್ತು ಕಾರ್ಯಕ್ರಮ ಮುಗಿಯೋ ತನಕ ಯಾರಿಗೆ 2000 ರೂಪಾಯಿ ಮೆಸೇಜ್ ಬಂದೋ ಗೊತ್ತಿಲ್ಲ. ಕೊನೆ ತನಕ ಇದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತಾವು ಕೇಳ್ಕೊಳ್ತಾ ಪ್ರಥಮದಲ್ಲಿ ನಾವೆಲ್ಲರೂ ಕೂಡ ಜೋರಾಗಿ ಕೂಗ್ತಾ ಕಾರ್ಯಕ್ರಮಕ್ಕೆ ಬಂದ್ಬಿಡೋಣ. ಎಲ್ಲ ಒಂದ್ಸಲ ಜೋರಾಗಿ ಕೂಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದೀರಾ, ಎಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಒಂದೇ ಒಂದ್ಸಲ ಜೋರಾಗಿ ಕೂಗಿ ಮಹದೇಶ್ವರನ ಪಾದಗಳಿಗೆ.
ಉಘೇ ಮಾದಪ್ಪ, ವಿದ್ಯಾ ಗಣಪತಿ ಕಿ. ಏನು ಮಾಡಕ ಸುಮಾರು ಜನ ಕೂಗ್ತಾವ್ರೆ, ಸುಮಾರು ಜನ ಕೂಗ್ತಾವ್ರೆ, ಇನ್ನು ಸುಮಾರು ಜನ ಕೂಗ್ತಾ ಇಲ್ಲ. ಅವ್ರು ಯಾಕೆ ಕೂಗಲ್ಲ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಯಾಕೆ ದುಡ್ಡು ಕೊಟ್ಟಿಲ್ವಾ, ಕೂಗ್ಕೊಂಡು ಹೋಗ್ಬಿಟ್ಟು ಕೂತ್ಕೊಳ್ಳಿ ಅವ್ರ ಜೊತೆಗೆ ಅಂತ. ನಾವೇನು ಮಾಡೋಕ್ಕಾಗಲ್ಲ. ಪ್ರಸಾದ ವಿನಿಯೋಗ ಇದೆ, ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. 8, 8:30ಕ್ಕೆ ಸರಿಯಾಗಿ ಮಹಾಮಂಗಳಾರತಿ ಆಗುತ್ತೆ, ಪ್ರಸಾದ ವಿನಿಯೋಗ ಇದೆ. ಜೊತೆಯಲ್ಲಿ ನಮ್ಮ ಕಾರ್ಯಕ್ರಮವನ್ನು ಕೂಡ ಕೇಳಿ ಆನಂದಿಸಿ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಜಗದೊಡೆಯ ಸಿದ್ದಪ್ಪಾಜಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಸಿದ್ದಪ್ಪಾಜಿ ಒಂದು ಗೀತೆಯನ್ನು ಹಾಡ್ತಾ ಪರಂಜ್ಯೋತಿ ಮಂಟೇಸ್ವಾಮಿಯ ಘನಶಿಷ್ಯನಾಗಿ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಸಿದ್ದಪ್ಪಾಜಿ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಚಿಂತೆ ಇದ್ದೇ ಇರುತ್ತೆ. ಚಿಂತೆ ಇಲ್ದಿರೋರ್ ಕೈ ಎತ್ತಿ ನೋಡೋ, ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಬಂದೇ ಬರುತ್ತೆ. ಕಷ್ಟ ಇಲ್ದವರು ಯಾರು ಇಲ್ಲ. ಬಡವರಾಗ್ಲಿ ಕೋಟ್ಯಾಧಿಪತಿ ಆಗ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದ್ ತರದ ಕಷ್ಟ. ಸುಮಾರು ಜನಕ್ಕೆ ಬಾಡಿಗೆ ಮನೇಲಿ ಇದೀವಿ, ಹೊಸ ಮನೆ ಯಾವತ್ತು ಕಟ್ತೀವಿ ಅನ್ನೋ ಚಿಂತೆ ಇರುತ್ತೆ. ಇನ್ನು ಸುಮಾರು ಜನಕ್ಕೆ ಆರೋಗ್ಯದ ಚಿಂತೆ ಇರುತ್ತೆ. ಅಯ್ಯೋ ಭಗವಂತ ಎಲ್ಲಾನು ಕೊಟ್ಟ ಸ್ವಾಮಿ, ಎಲ್ಲಾನು ಕೊಟ್ಟ, ಒಳ್ಳೆ ಮಕ್ಕಳು ಕೊಟ್ಟ, ಒಳ್ಳೆ ಹೆಂಡತಿ ಕೊಟ್ಟ, ಯಾಕೋ 3-4 ದಿನಗಳಿಂದ ಆರೋಗ್ಯನೇ ಸರಿ ಇಲ್ಲ, ಗ್ಯಾಸು, ಆರೋಗ್ಯದ ಚಿಂತೆ. ಇನ್ನು ಸುಮಾರು ಜನಕ್ಕೆ ಮಹಿಳಾ ಸಂಘದ ಚಿಂತೆ, ನಾಳೆ ಬೇರೆ ಸಂಘ ಬೇರೆ ಬಂತು, ಚೀಟಿ ಬೇರೆ ಕಟ್ಟಬೇಕು, ದುಡ್ಡು ಬೇರೆ ಕಟ್ಟಬೇಕು, ಗಣಪತಿ ಹಬ್ಬ ಮುಗೀತು, ಮುಂದೆ ಇನ್ಯಾವ ಹಬ್ಬ ಬರ್ತದೋ, ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಚಿಂತೆ ಇರ್ತದೆ. ಆ ಸರ್ವ ಚಿಂತೆಯನ್ನು ಇವತ್ತು ನಾವೆಲ್ಲರೂ ಕೂಡ ಮರೆತು ಕೆಲವುಗಳಿಗೆ ಭಗವಂತನ ಒಂದು ಈ ಪುಣ್ಯ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ. ಈ ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಿ ವಿಘ್ನ ವಿನಾಶಕನ ಪಾದಗಳಿಗೆ ಒಂದೇ ಒಂದು ಸಾರಿ ಜೋರಾಗಿ ಕೂಗ್ತಾ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮಹಾಪ್ರಸಾದ ವಿನಿಯೋಗ ಇದೆ, ಹಾಗೆ ಮಹಾಮಂಗಳಾರತಿ ಇದೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ವಿಘ್ನ ವಿನಾಶಕನ ಆಶೀರ್ವಾದ ಎಲ್ರಿಗೂ ಕೂಡ ದೊರಕಲಿ. ಒಂದೇ ಒಂದು ಜೋರಾಗಿ ಕೂಗಿ ನಾವೆಲ್ಲರೂ ಕೂಡ ನಮ್ಮ ಅಂತರಂಗದ ಕೂಡ ನಾಚಿಕೆ ನಾಚಿಕೆ ಈಚಿಕೆ ಎಲ್ಲ ಮಾನಸ ಕಾಲೇಜಿಂದ ಆಚ್ಕೊಂಡು ಹೋಗ್ಬೇಕು. ಹೋಗಿ ಎಲ್ಲ ಒಂದ್ಸಲ ಜೋರಾಗಿ. ಆನುಮಲೆ ಜೇನುಮಲೆ ಗುಂಜುಮಲೆ ಗುರು ಗುಂಜುಮಲೆ 77 ಮನೆಯಲ್ಲಿ ತಪ್ಪದಲ್ಲಿ ನಾಟ್ಯವನ್ನಾಡುವಂತ ನಮ್ಮಪ್ಪಾಜಿ ಮುದ್ದುಮಲೆ ಮಾದೇವರ ಪಾದಕ್ಕೊಂದು ಬಾರಿ ಉಘೇಂದ್ರಪ್ಪ, ಉಘೇ ಮಾತಮಲಯ, ಉಘೇ ಮದೇಶ್ವರ, ಉಘೇ ವಿಘ್ನ ವಿನಾಶಕ. ಈಗ ಸುಮಾರಾಗಿ ಕೂಗ್ತಾವ್ರೆ. ಗಣಪತಿ ಮಂಡಳಿಯವರಿಂದ ನಮ್ಮ ತಂಡದವರಿಗೆ.
ಈ ಒಂದು ಶುಭ ವೇದಿಕೆಯಲ್ಲಿ ಪ್ರತಿ ವರ್ಷ ಈ ವರ್ಷವೂ ಕೂಡ ಕೀಬೋರ್ಡ್ ವಾದಕರಾಗಿ ಚಾಮರಾಜನಗರ, ಮಂಡ್ಯ, ಮೈಸೂರು ಜಿಲ್ಲೆಯ ಹೆಸರಾಂತ ಕೀಬೋರ್ಡ್ ವಾದಕರು ಹಳೆಯಂಪಾಪುರ ಗ್ರಾಮದ ನಮ್ಮ ರಾಜೇಶ್ ಮಾಸ್ಟರು ಕೀಬೋರ್ಡ್ ವಾದಕರಾಗಿದ್ದಾರೆ. ತಮ್ಮೆಲ್ಲ ಚಪ್ಪಾಳೆಯೊಂದಿಗೆ ನಾವು ಅವರಿಗೆ ಅಭಿನಂದನೆಗಳು ಸಲ್ಲಿಸೋಣ. ಹಾಗೆ ತಬಲಾ ವಿದ್ವಾಂಸರಾಗಿರ್ತಕ್ಕಂಥ ನಮ್ಮ ಕೊಳ್ಳೇಗಾಲದ ಹೆಸರಾಂತ ತಬಲಾ ವಿದ್ವಾಂಸರಾಗಿರುವ ಕಿಶೋರ್ ಕುಮಾರ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ನಾವು ಧನ್ಯವಾದಗಳು ಸಲ್ಲಿಸೋಣ. ತಿಂಗಳ ಹಿಂದೆ ಪ್ರಾರಂಭ ಆಗಿದೆ. ದಯಮಾಡಿ ತಮ್ಮ ಮಕ್ಕಳು ಯಾರು ಸಂಗೀತ ಕಲಿಸಬೇಕು ಅಂತ ಆಸಕ್ತಿ ಇದ್ರೆ, ತಾವು ಕಲಿಬೇಕು ಅಂತ ಆಸಕ್ತಿ ಇದ್ರೆ ದಯಮಾಡಿ ಕೊಳ್ಳೇಗಾಲದ ಸಾಧನ ಸಂಗೀತ ಶಾಲೆಯ ಸಂಸ್ಥಾಪಕರು ನಮ್ಮ ಮಹೇಶ್ ಅವ್ರನ್ನ ಮತ್ತೆ ರಾಜೇಶ್ ಮಾಟ್ರನ್ನ, ವಿಶೇಷವಾಗಿ ನಮ್ಮ ಆ ಶಾಲೆಯಲ್ಲಿ ತಬಲಾ ತರಬೇತಿ ನೀಡುವಂತವರು ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ತಬಲಾ ವಿದ್ವಾಂಸರಾಗಿರ್ತಕ್ಕಂಥ ಕಿಶೋರ್ ಅವರು. ನೋಡಿ, ಇವರೇ ತಬಲಾ ಮಕ್ಕಳಿಗೆ ಹೇಳ್ಕೊಡ್ತಾರೆ, ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ. ತಾವೆಲ್ಲರೂ ಕೂಡ ಅಕಸ್ಮಾತ್ ಯಾರಿಗಾದ್ರೂ ಆಸಕ್ತಿ ಇದ್ರೆ ಸಾಧನ ಸಂಗೀತ ಶಾಲೆಯನ್ನು ಸಂಪರ್ಕಿಸಿ ಅಂತ ನಾವು ಕೇಳ್ಕೊಳ್ತಾ ಈ ಒಂದು ವೇದಿಕೆಯಲ್ಲಿ ಅವಕಾಶವನ್ನು ಕೊಟ್ಟಂತ ಶ್ರೀ ವಿದ್ಯಾ ಗಣಪತಿ ಹಿಂದೂ ಮಹಾಗಣಪತಿ ಮಂಡಳಿಯವರಿಗೆ ನಮ್ಮ ತಂಡದ ಪರವಾಗಿ ನಾವು ಧನ್ಯವಾದ ಸಮರ್ಪಿಸ್ತೇವೆ. ಜಗದೊಡೆಯ ಪರಮಾತ್ಮ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಇವತ್ತು ಶುಭ ಗುರುವಾರ, ಪರಮಾತ್ಮನಿಗೆ ಪ್ರಿಯವಾಗಿರ್ತಕ್ಕಂಥ ವಾರ. ಗುರು ರಾಘವೇಂದ್ರ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ಆ ರಾಘವೇಂದ್ರನ ಒಂದು ಗುಣಗಾನವನ್ನು ಮಾಡ್ತಾರೆ. ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮಂತ್ರಾಲಯ ಪ್ರಭುಗಳು, ರಾಘವೇಂದ್ರ ಪ್ರಭುಗಳು ಎಲ್ರಿಗೂ ಕೂಡ ಸಕಲಿಷ್ಟಾರ್ಥ ಭಾಗ್ಯವನ್ನು. ಸೈಕಲ್ ತಿರುಗಾಡೋರು ಮುಂದಿನ ವರ್ಷ ಗಂಟ ಒಂದು ಸ್ಕೂಟರ್ ತಕೊಳ್ಳಿ, ಸ್ಕೂಟರ್ ತಿರುಗಾಡೋರು ಮುಂದಿನ ವರ್ಷ ಗಂಟ ಒಂದು ಕಾರ್ ತಕೊಳ್ಳಿ, ಕಾರ್ ತಿರುಗಾಡೋರು ಮುಂದಿನ ವರ್ಷ ತನಕ ಹೆಲಿಕಾಪ್ಟರ್ ತಗೋಬೇಕು ಅವರು. ಎಲ್ರಿಗೂ ಕೂಡ ಭಗವಂತ ಚೊಕ್ಕ ಕೊಡ್ಲಿ. ಯಾಕೆ ಅಂತ ಹೇಳಿದ್ರೆ ಇಂಥ ಕಾರ್ಯಕ್ರಮಗಳು ನಡೆಯೋದೇ ಅಪರೂಪ. ಗಣಪತಿ ಕಾರ್ಯಕ್ರಮ ಅಂತ ಹೇಳಿದ್ರೆ ಇಂಥ ಸಂಗೀತ ಕಾರ್ಯಕ್ರಮ ನಡೆಯೋದು ಅಪರೂಪ. ಈಗೆಲ್ಲ ಬರೀ ಡಿಜೆ, ಗಣಪತಿ ಬಿಡ್ಬೇಕಾದ್ರೂ ಡಿಜೆ, ಗಣಪತಿ ಕೂರಿಸ್ಬೇಕಾದ್ರೂ ಕೂಡ ಡಿಜೆ. ಆ ಗಣಪತಿ ಟ್ರ್ಯಾಕ್ಟರ್ ಬಿಗಿಯ ಕಟ್ಟುಬಿಟ್ಟು ಮುಂಚೂರು ಟ್ರ್ಯಾಕ್ಟರ್ಲಿ ಬಾಕ್ಸ್ಗಳು ಜೋಡಿಸ್ಬಿಟ್ಟು ಹಿಂದಿನ ಕಾಲದಲ್ಲಿ ಗಣಪತಿ ವಿಸರ್ಜನೆ ಮಾಡ್ಬೇಕಾದ್ರೆ ಭಜನೆ ಮಾಡ್ಕೊಂಡು ಹೋಗ್ತಿದ್ರು, ಆ ಭಗವಂತರ ಸ್ಮರಣೆ ಮಾಡ್ಕೊಂಡು ಹೋಗ್ತಿದ್ರು. ಹೋಗುಮ ಹೋಗುಮ ಲಾಂಗು ಡ್ರೈವು ಹೋಗುಮ, ಮಾಡುಮ ಮಾಡುಮ. ಈಗ 21 ದಿನ ಗಣಪತಿ ಕೂರಿಸ್ಬಿಟ್ಟು ಏನ್ ಬಿಡ್ಬೇಕಾದ್ರೆ ತಮಟೆ ಸದ್ದು, ಆ ಡಿಜೆ ಸದ್ದು ಕುಣ್ಕೊಂಡು ಆ ಮೈಗ ಮೊಕ್ಕೆಲ್ಲ ಬಣ್ಣ ಹಾಕೊಂಡು ಹೋಗಿ ಗಣಪತಿ ಬಿಟ್ಬಿಟ್ಟು ಬರ್ತೀವಿ. ಆದ್ರೆ ಯಾವಾಗಲೂ ಒಂದ್ಸರಿ ಒಂದ್ ಕತೆ ಆಗುತ್ತಂತೆ, ಗಮನ ಕೊಡಿ. ಗಣಪತಿ ಬಿಡ್ಬೇಕಾದ್ರೆ, ಗಣಪತಿ ವಿಸರ್ಜನೆ ಮಾಡ್ಬೇಕಾದ್ರೂ ಸ್ವಲ್ಪ ಕೇರ್ಫುಲ್ ಆಗಿ ಬಿಡ್ಬೇಕು. ಚಿಕ್ಕ ಮಕ್ಕಳ ನೀರು ಇಳಿಸಬಾರದು. ಯಾಕೆಂದ್ರೆ ಯಾವುದೋ ಒಂದಿನ ಎಲ್ಲಾ ಧರ್ಮದವರು ವಿಮಾನದ ಮೇಲೆ ಹೋಗ್ತಾ ಇದ್ರಂತೆ. ಗಮನ ಕೊಡಿ.
ವಿಮಾನ ಏನೋ ಪ್ರಾಬ್ಲಮ್ ಆಗೋಯ್ತು. ಈ ಪೈಲಟ್ ಹೇಳ್ತಾನೆ, ನೋಡ್ರಪ್ಪ ವಿಮಾನ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಇನ್ನೊಂದು 10 ನಿಮಿಷ ಅಷ್ಟೇ, ನೀವೆಲ್ಲ ಕೆಳಗ್ ನೆಗಲಿಲ್ಲ ಅಂತ ಹೇಳಿದ್ರೆ ವಿಮಾನನೇ ಬಿದ್ದು ಬಿಡ್ತದೆ, ಎಲ್ಲ ಸತ್ತೋಗ್ಬಿಡ್ತೀವಿ ಕಣ್ರಯ್ಯ. ಏನ್ ಮಾಡ್ತಾರೆ ನೋಡಿ ಈಗ. ಈ ಮುಸಲ್ಮಾನ್ ಬಾಂಧವ ಏನ್ ಮಾಡಿದ್ನಂತೆ, ಅಲ್ಲಾ ನನ್ನನ್ನು ಕಾಪಾಡುವಂತ ಕೆಳಗಡೆ ಢಮಾರ್ ನೆಗೆದು ಬಿಟ್ಟ. ಅಲ್ಲಾ ಬಂದು ಮುಸ್ಲಿಮ್ಸ್ನ ಕಾಪಾಡ್ಬಿಡ್ತಾನೆ. ಈ ಕ್ರಿಶ್ಚಿಯನ್ಸ್ ಬಾಂಧವ ಏನ್ ಮಾಡ್ತಾನೆ, ಜೀಸಸ್ ನನ್ನನ್ನು ಕಾಪಾಡುವಂತ ಕೆಳಗಡೆ ನೆಗಿತಾನೆ, ಯೇಸು ಕ್ರಿಸ್ತ ಬಂದು ಅವನನ್ನು ಕಾಪಾಡ್ತಾನೆ. ಎಲ್ಲಾ ಧರ್ಮದವರು ಅವ್ರ ದೇವ್ರ ಹೆಸರು ಹೇಳ್ಕೊಂಡು ಕೆಳಗಡೆ ನೆಗಿತಾ ಇದ್ರು, ಅವ್ರ ದೇವ್ರುಗಳು ಬಂದು ಅವ್ರನ್ನ ಕಾಪಾಡ್ತಾ ಇದ್ರು. ನಾವ್ ಹಿಂದೂ ಧರ್ಮದ ಗೊಳೋ ಅಂತ ಹೇಳ್ ಕೂತಿದ್ನಂತೆ. ಪೈಲಟ್, ಯಾಕ ಹೇಳ್ತಾ ಇದೀಯಾ, ಇನ್ 2 ನಿಮಿಷ ಅಷ್ಟೇ, ನೆಗೆದು ಬಿಡು ನೀನು. ಸ್ವಾಮಿ, ಎಲ್ಲಾ ಧರ್ಮದವ್ರಿಗೂ ಒಂದೊಂದೇ ದೇವರು, ಆದ್ರೆ ನಮ್ಮ ಹಿಂದೂ ಧರ್ಮದವ್ರಿಗೆ 333 ಕೋಟಿ ದೇವ್ರುಗಳಿದಾವೆ. ಒಂದ್ ದೇವ್ರು ಕರೆದ್ರೆ ಮತ್ತೊಂದ್ ದೇವ್ರ ಕೋಪ. ನಾನು ಯಾವ ದೇವ್ರು ಕರೀಲಪ್ಪ, ನಾನು ಯಾವ ದೇವ್ರು ಕಾಪಾಡ್ತಾನಪ್ಪ. ಪೈಲಟ್ ಹೇಳ್ತಾನೆ, ನೋಡಪ್ಪ, 333 ಕೋಟಿ ದೇವ್ರುಗಳಿಗೆಲ್ಲ ಅಧಿಪತಿ ಗಣಪ, ಈ ಗಣಪನ ಕೂಗಪ್ಪ, ಸೊಂಡ್ಲ ಬುಟ್ಟಿ ನೆಳಕತನಕಪ್ಪ ಅಂದ್ರು. ಹಾ ನಿಜ ನಿಜ, ಈ ಗಣಪತಪ್ಪನ ಕೂಗ್ಬಿಡು ಸರಿ ಅಂತ ವಿಘ್ನ ವಿನಾಶಕ ನನ್ನನ್ನು ಕಾಪಾಡುವಂತ ಕೆಳಗಡೆ ಢಾಮ್ ತೆಗೆದ. ಯಾವುದೋ ಒಂದ್ ದೊಡ್ಡ ಕೆರೆಗೆ ಬಂದು ಬಿದ್ದು ಹೋಗ್ಬಿಟ್ಟು ಕುತ್ತಿಗೆ ಗಂಟ ಮುಳುಗ್ಬಿಟ್ಟವನೇ, ಇನ್ನೇನು ಬಾವಿ ಮುಚ್ಕೊಂಡ್ಬಿಡ್ತು. ಗಣಪತಿ ಎಲ್ಲಿದೆಯಾ ಪಾಪ ಕೂಗ್ದ. ಗಣಪತಿ ದಿಗ್ಗನೆ ಪ್ರತ್ಯಕ್ಷನಾದ. ಕೆರೆಯ ದಡದ ಮೇಲೆ ನಿಂತ್ಕೊಂಡು ಗಣಪತಿ ಏ ಸುಮ್ ಕುಣಿತಾವನೆ. ಇವ ಕೇಳದೆಯೋ ಗಣಪ, ನಾನ್ ಸಾಯ್ತಾವ್ನಿ, ನೀ ಕುಣಿತಾ ಇದೆಯಲ್ಲಪ್ಪ, ನಿನ್ ಸೊಂಡ್ಲ ಬಿಟ್ಟು ಎಳಕ ಬೇಗ. ಗಣಪತಿ ಹೇಳ್ತಾವನೆ, ಆ ಬಟ್ಟೆ ಮಕ್ಕಳ, 21 ದಿನ ನನ್ನನ್ನು ಕೂರ್ಸ್ಬಿಟ್ಟು ಬೇಕ ಬೇಕಾ ತಿಂಡಿ ತಿನ್ನಿಸ್ಬಿಟ್ಟು ನನ್ನ ಬಿಡ್ಬೇಕಾದ್ರೆ ನೀವು ತಮಟ ಹೊಡ್ಕೊಂಡು ಡಿಜೆ ಹಾಕೊಂಡು ಕುಣ್ಕ ಕುಣ್ಕ ಬರ್ತಿದ್ರಿ. ಆ ನಾ ಸಾಯ್ಬೇಕಾದ್ರೆ ನೀವು ಕುಣಿತಿದ್ರಿ, ಈಗ ನೀ ಸಾಯ್ಬೇಕಾದ್ರೆ ನಾ ಕುಣಿತೀನಿ ನೋಡು ಅಂತ ಗಣಪತಿ ಸುಮ್ಮನೆ ಕುಣಿತಾ ಇದ್ದಂತೆ. ಈ ಗಣಪತಿ ಬಿಡಬೇಕಾದ್ರೂ ಕೂಡ ಈ ಡಿಜೆ ಬೇಕಾ? ಸದ್ಯಕ್ಕೆ ನಮ್ಮ ಕೊಳ್ಳೇಗಾಲದಲ್ಲಿ ಅಂತವ್ರು ಯಾರು ಇಲ್ಲ, ಎಲ್ಲ ಒಳ್ಳೆಯವರೇ. ನಾವ್ ಹೇಳೋದು ಆ ಕಡೆ, ಇಲ್ಲೂ ಇದ್ದಾರೆ, ಸದ್ಯಕ್ಕೆ ಅವ್ರು ಇಲ್ಲೂ ಬಂದಿಲ್ಲ. ಇಲ್ಲಿ ಬಂದಿರುವಂತ ಪುಣ್ಯಾತ್ಮ ಪುಣ್ಯಾತ್ಮಿದ್ರೆಲ್ಲ ಒಳ್ಳೆಯವರೇ. ನೀವು ಸರ್ವ ಚಿಂತೆಯನ್ನ ವಿಘ್ನ ವಿನಾಶಕ ಕೊನೆ ಮಾಡಿ ಅಂತ ಒಂದೇ ಹೊಸ ಜೋರ ಕೂಗ್ತಾ ಮತ್ತೊಂದು ಮೈಕಾರ ಮಹದೇಶ್ವರನ ಜನಪ್ರಿಯವಾಗಿರ್ತಕ್ಕಂಥ ಈ ಜಾನಪದ ಗೀತೆಯೊಂದಿಗೆ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಆನ್ಮಲೆ ಜೇನುಮಲೆ ಇನ್ ಸುಮಾರು ಜ್ಞಾನ ಸೀರಿಯಲ್ ಮೇಲಿದೆ ನಮಗೆ ಗೊತ್ತು. ಸದ್ಯಕ್ಕೆ ಹೆಂಗಸ್ಗಳೆಲ್ಲ ಇಷ್ಟು ಇಷ್ಟು ಜನ ಬಂದು ಸೇರಿದ್ದಾರೆ ಅಂತ ಹೇಳಿದ್ರೆ ಇದು ನಮ್ಮ ಪುಣ್ಯ. ಸೀರಿಯಲ್ ಬಿಟ್ಬಿಟ್ಟು ಅವ್ರು ಬರಲ್ಲ. ನಮ್ಮ ಕೊಳ್ಳೇಗಾಲ ಸಿಟಿ ಅಲ್ವೇ, ಭಕ್ತಿ ಜಾಸ್ತಿ ಇಲ್ಲೆಲ್ಲ. ಜನಪದ ತವರೂರು ನಮ್ಮ ಚಾಮರಾಜನಗರ ಜಿಲ್ಲೆ. ಎಲ್ಲೇ ಕಾರ್ಯಕ್ರಮ ನಡೆದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕುಳಿತು ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಕಲಾವಿದರನ್ನ ಬೆಳೆಸುವಂತ ನಮ್ಮ ಕೊಳ್ಳೇಗಾಲ ಮಾನಸ ಕಾಲೇಜ್ ಪಕ್ಕದಲ್ಲಿ ಬರ್ತಕ್ಕಂಥ ಶ್ರೀ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ 2ನೇ ವರ್ಷದ ಅದ್ದೂರಿ ಕಾರ್ಯಕ್ರಮ ಆಗಮಿಸಿರುವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಎಂತೆಂಥ ಧಾರಾವಾಹಿಗಳ ಕೂಡ ಭಗವಂತ ಒಳ್ಳೇದು ಮಾಡಲಿ. ನಮ್ಮ ಅರ್ಚಕರಾಗಿರ್ತಕ್ಕಂಥ ಶ್ರೀ ವಿ ಮಧುಸೂದನ್ ರವರು ಪ್ರಧಾನ ಅರ್ಚಕರಾಗಿ ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಅವರ ಸೇವೆ ನಿರ್ವಿಘ್ನವಾಗಿ ನಡೆಯಲಿ, ಭಗವಂತ ಅವರಿಗೆ ಆಯುಷ್ಯಾರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಜನಪ್ರಿಯವಾಗಿರ್ತಕ್ಕಂಥ ಈ ಒಂದು ಗೀತೆ ಸಾದರಪಡಿಸ್ತಾರೆ. ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಮುಂದುವರಿಸೋಣ. ನೀಡು ಶಿವ, ನೀಡದಿರು ಶಿವ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ಭಕ್ತ ಪ್ರಹ್ಲಾದ ಚಿತ್ರದ ಒಂದು ಸಂಭಾಷಣೆಯನ್ನ ಮಾಡ್ತಾ ಇದ್ದೀನಿ. ನಾನು ಕಶ್ಯಪ ಬ್ರಹ್ಮನ ಮಗ, ಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಕ್ಕೆ
ನೋಡಿದ್ರಿ ಅಲ್ವಾ, ಎಷ್ಟು ತಮಾಷೆಯಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ರು. ಹಾಗೆ ತುಂಬ ಅದ್ಭುತವಾಗಿ ಭಕ್ತಿಗೀತೆಗಳನ್ನು ಕೂಡ ಹಾಡಿದ್ರು. ಇದು ಕೊನೆಯ ದಿನ ಆಗಿರುತ್ತೆ. ತುಂಬಾ ಬೇಜಾರಾಗ್ತಾ ಇತ್ತು ನಮಗಂತೂ ಕೊನೆಯ ದಿನ ಅಂತ. ನಾಳೆ ನಮ್ಮ ಗಣಪನ ವಿಸರ್ಜನೆ ತುಂಬ ಅದ್ಭುತವಾಗಿ ನಡೆಸ್ಕೊಟ್ಟಿದ್ದಾರೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮನ ಇಷ್ಟು ದಿನ ಒಳ್ಳೆ ರೀತಿಲಿ ನಡೆಸ್ಕೊಂಡು ಬಂದಿರೋ ಈ ಒಂದು ಗ್ಯಾಂಗ್ಗೆ ತುಂಬಾ ಧನ್ಯವಾದಗಳು. ತುಂಬ ಒಳ್ಳೆ ಮೆಮೊರೀಸ್ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ನಗ್ತಾರಿ, ಖುಷಿ ಖುಷಿಯಾರಿ ಅಂತ ಹೇಳ್ತಾ, thank you for watching.